ರಾಮಮಂದಿರ ರಾಮಮಂದಿರವಾಗಿ ಉಳಿಬೇಕು ಅಂತಿದ್ದರೆ ರಾಮ ಭಕ್ತರು ರಾಮ ಭಕ್ತರಾಗಿ ಉಳಿಯಬೇಕು. ಹಿಂದೂಗಳು ಹಿಂದೂಗಳಾಗಿ ಉಳಿದರೆ ಮಾತ್ರ, ಭಾರತೀಯರಾಗಿ ಉಳಿದರೆ ಮಾತ್ರ, ಸನಾತನ ಧರ್ಮಿಗಳಾಗಿ ಉಳಿದರೆ ಮಾತ್ರ ರಾಮಮಂದಿರ ರಾಮಮಂದಿರವಾಗಿ ಉಳಿಯುತ್ತೆ. ಭಾರತೀಯರೆಲ್ಲರ, ಸನಾತನ ಧರ್ಮಿಗಳೆಲ್ಲರ, ಹಿಂದೂಗಳೆಲ್ಲರ ಕನಸು ಆ ಕೃಷ್ಣ ಜನ್ಮಭೂಮಿಯು ಕೂಡ ವಿಮೋಚನೆಗೊಳ್ಳಬೇಕು. ರಾಮ ಜನ್ಮಭೂಮಿಯಲ್ಲಿ ಹಾಗೆ ಭವ್ಯವಾದ ಮಂದಿರ ನಿರ್ಮಾಣ ನಡೀತಾ ಇದೆ, ಅದರಂತೆ ಕೃಷ್ಣ ಜನ್ಮಭೂಮಿಯಲ್ಲೂ ನಡೆಯಬೇಕು.
ಅನೇಕ ಜನ ಭಾರತೀಯರ ಹಾಗೂ ಹಿಂದೂಗಳ ಕನಸು ಈ ದಿನ ನನಸಾಗ್ತಾ ಇದೆ. ಇನ್ನೇನು ಕೆಲವೇ ದಿನಗಳಲ್ಲಿ ರಾಮ ಜನ್ಮಭೂಮಿಯಾಗಿರ್ತಕ್ಕಂಥ ಅಯೋಧ್ಯೆಯಲ್ಲಿ ರಾಮನ ಬೃಹತ್ ಮಂದಿರ ನಿರ್ಮಾಣವಾಗಿ ತಲೆ ಎತ್ತಿ ನಿಲ್ತಾ ಇದೆ. ಇಷ್ಟು ದಿನ ಆ ಕ್ಷೇತ್ರಕ್ಕೆ ಏನು ಒಂದು ಕಳಂಕ ಇತ್ತು, ಇವತ್ತು ಅದು ಎಲ್ಲವೂ ತೊಲಗಿ ಶುದ್ಧಿಯಾಗಿ ರಾಮ ತಲೆ ಎತ್ತಿ ನಿಂತು ಭಕ್ತರನ್ನ ಅನುಗ್ರಹ ಮಾಡಲಿಕ್ಕಿದ್ದಾನೆ. ಇದರ ಕುರಿತು ತಮ್ಮ ಅನುಗ್ರಹ ಸಂದೇಶ ಬುದ್ಧಿ.
ನೂರಾರು ವರ್ಷಗಳ ಭಾರತೀಯರ ಕನಸು, ಹಿಂದೂಗಳ ಕನಸು ಇವತ್ತು ನನಸಾಗ್ತಾ ಇದೆ. ಎಲ್ಲರ ಶ್ರದ್ಧೆಯ, ಪ್ರಾಮಾಣಿಕತೆಯ, ಭಕ್ತಿಯ ಕಾರಣದಿಂದ ಅಯೋಧ್ಯೆಯ ರಾಮಜನ್ಮಭೂಮಿ ಹಿಂದೂಗಳಿಗೆ ಮರಳಿ ದೊರಕಿದೆ. ಜೊತೆಗೆ ಅಲ್ಲಿ ಮಂದಿರದ ನಿರ್ಮಾಣ ಸಾಕಾರಗೊಳ್ತಾ ಇದೆ. ಇಷ್ಟರ ತನಕ ಮಂದಿರವನ್ನು ಕಟ್ಟೋದು ಬಹಳ ದೊಡ್ಡ ಅದು ಕನಸು, ಪ್ರಾಯಶಃ ಎಂದೂ ನಡೆಯದೇ ಹೋಗಬಹುದಾದಂಥ ಕನಸು ಅಂತ ಹೇಳಿಕೊಂಡು ಇದ್ದ ಸ್ಥಿತಿ ಹೋಗಿ ಇನ್ನೇನು ಕೆಲವು ದಿವಸಗಳಲ್ಲಿ ಆ ಕನಸು ನನಸಾಗಿ ಹೋಗಾಯಿತು. ಅದು ಮತ್ತೆ ಇತಿಹಾಸಕ್ಕೆ ಸೇರಿಬಿಡುತ್ತೆ. ಅಲ್ಲಿಗೆ ನಮ್ಮ ಜವಾಬ್ದಾರಿ ಮುಗಿಯಿತು ಅಂತ ನಾವು ಭಾವಿಸ್ಕೋಬಾರದು. ಇಷ್ಟು ತನಕ ಮಂದಿರವನ್ನು ಕಟ್ಟೋದು ದೊಡ್ಡದು ಅಂತಿತ್ತು. ಈಗ ಮಂದಿರವನ್ನು ಕಟ್ಟಿದ್ದಾಯಿತು, ಮಂದಿರವನ್ನು ಮಂದಿರವನ್ನಾಗಿ ಉಳಿಸಿಕೊಳ್ಳೋ ದೊಡ್ಡ ಜವಾಬ್ದಾರಿ ಇದೆ. ಮಂದಿರ ಎಷ್ಟು ದಿವಸ ಮಂದಿರವಾಗಿ ಉಳಿಬೇಕು? ದಿನ ಅಲ್ಲ, ವರ್ಷ ಅಲ್ಲ, ಯುಗ ಯುಗಗಳ ಪರ್ಯಂತ ಆಚಂದ್ರಾರ್ಕವಾಗಿ ರಾಮ ಮಂದಿರ ರಾಮಮಂದಿರವಾಗಿ ಉಳಿಬೇಕು. ರಾಮ ಮಂದಿರ ರಾಮಮಂದಿರವಾಗಿ ಉಳಿಬೇಕು ಅಂತಿದ್ದರೆ ರಾಮ ಭಕ್ತರು ರಾಮ ಭಕ್ತರಾಗಿ ಉಳಿಬೇಕು. ಹಿಂದೂಗಳು ಹಿಂದೂಗಳಾಗಿ ಉಳಿದರೆ ಮಾತ್ರ, ಭಾರತೀಯರಾಗಿ ಉಳಿದರೆ ಮಾತ್ರ, ಸನಾತನ ಧರ್ಮಿಗಳಾಗಿ ಉಳಿದರೆ ಮಾತ್ರ ರಾಮಮಂದಿರ ರಾಮಮಂದಿರವಾಗಿ ಉಳಿಯುತ್ತೆ. ಆ ದಿಸೆಯಲ್ಲಿ ಎಲ್ಲರೂ ಕೂಡ ಇವತ್ತಿನಿಂದ ದೊಡ್ಡ ಪ್ರಯತ್ನವನ್ನು ಮಾಡಬೇಕಾಗಿದೆ. ನಾವು ಹಿಂದೂಗಳಾಗಿ ಉಳಿಯೋದು ಅಂತ ಹೇಳಿದರೆ ನಾವು ಅಂದರೆ ಯಾರು? ನಾನು ನೀವು ಅಲ್ಲ. ನಮ್ಮ ದಿನ ಎಷ್ಟೊಂದು ಗೊತ್ತಿಲ್ಲ, ಯಾರದ್ದೇ ಆಗಲಿ. ಮತ್ತು ಹಾಗಾದರೆ ನಮ್ಮ ಸಂತತಿ ಅದು ಹಿಂದೂಗಳಾಗಿ ಉಳಿಯಬೇಕು, ಸನಾತನ ಧರ್ಮಿಗಳಾಗಿ ಉಳಿಯಬೇಕು, ಭಾರತೀಯರಾಗಿ ಉಳಿಯಬೇಕು. ಅದಕ್ಕೋಸ್ಕರ ನಮ್ಮ ಮಕ್ಕಳಿಗೆ ನಮ್ಮ ಸಂಸ್ಕೃತಿಯ ಪರಿಚಯ ನೀಡುವಂತಹ ಶಿಕ್ಷಣ ಅವರಿಗೆ ಸಿಗಬೇಕು. ನಮ್ಮ ಮಕ್ಕಳನ್ನು ನಾವು ಅಂಥ ಸುಸಂಸ್ಕೃತನಾಗಿ ಬೆಳೆಸಬೇಕು, ಹಿಂದೂಗಳನ್ನಾಗಿ, ಸನಾತನ ಧರ್ಮಿಗಳನ್ನಾಗಿ ಅವರಲ್ಲಿ ಬೆಳೆಸಬೇಕು. ಅದಕ್ಕೆ ಬೇಕಾಗಿರುವ ಏನೇನು ಪ್ರಯತ್ನಗಳು ಅವೆಲ್ಲವೂ ಕೂಡ ನಿರಂತರವಾಗಿ, ಯಾವತ್ತೂ ನಿಲ್ಲೋದಲ್ಲ, ಯಾವತ್ತೂ ನಿಲ್ಲದೆ ನಿರಂತರವಾಗಿ ಅದು ಮುನ್ನಡೀತಾ ಇದ್ದರೆ ಮಾತ್ರ ರಾಮ ಮಂದಿರ ರಾಮಮಂದಿರವಾಗಿ ಉಳಿಯುತ್ತೆ. ಆ ದಿಶೆಯಲ್ಲಿ ಎಲ್ಲರೂ ಪ್ರಯತ್ನಿಸೋಣ. ನಮ್ಮ ನಮ್ಮ ಮಕ್ಕಳಿಗೆ ಆ ಸಂಸ್ಕೃತಿಯನ್ನು ವಿಶೇಷವಾಗಿ ನೀಡೋಣ. ರಾಮ ಮಂದಿರದ ಕನಸು ನನಸಾಯಿತು, ರಾಮ ಮಂದಿರವನ್ನು ರಾಮಮಂದಿರವನ್ನಾಗಿ ಉಳಿಸಿಕೊಳ್ಳುವಂತಹ ಪ್ರಯತ್ನವೂ ಕೂಡ ನಡೆಯಿತು. ನಮ್ಮ ಕನಸು ಅಷ್ಟೇ ಅಲ್ಲ, ರಾಮರಾಜ್ಯದ ಕನಸು ನನಸಾಗಬೇಕು. ಏನು ರಾಮರಾಜ್ಯ ಅಂದರೆ ಎಲ್ಲ ಕಡೆ ಸಮೃದ್ಧಿ, ಎಲ್ಲಿಯೂ ಕೂಡ ಕೊಲೆ, ಸುಲಿಗೆ, ದುಃಖ ಇದು ಯಾವುದೂ ಇಲ್ಲ. ಅಂತಹ ಯಾವುದೇ ದುಷ್ಟ ಕೃತ್ಯಗಳಿಂದ ನಾವೆಲ್ಲ ಯಾರ್ಯಾರು ಏನು ಮಾಡ್ತಾಯಿದ್ದೋ ಅದೆಲ್ಲಿಂದ ಹಿಂದೆ ಸರಿದು ಒಳ್ಳೆಯ ಕೆಲಸ ನಮ್ಮಿಂದ ಎಷ್ಟು ಸಾಧ್ಯವೋ ಅಷ್ಟು ನಮ್ಮ ಪರಿಸರದಲ್ಲಿರುವವರಿಗೇನೆ, ನಾವು ಸ್ನೇಹ ಹಸ್ತವನ್ನು ಚಾಚಿ ಸಹಾಯವನ್ನು ಮಾಡ್ತಾ ಬಂದೆವು ಅಂತಂದರೆ ಅವಾಗ ಅದೇ ರಾಮರಾಜ್ಯದ ನಿರ್ಮಾಣ ಆ ಕನಸು ಕೂಡ ನನಸಾಗಲಿ ಅಂತ ನಾವು ಆಶಿಸ್ತಾ ಇದ್ದೇವೆ.
ಸ್ವಾಮಿ, ತಮ್ಮ ಗುರುಗಳಾಗಿರ್ತಕ್ಕಂತಹ ವಿಶ್ವೇಶ್ವರ ತೀರ್ಥ ಶ್ರೀಪಾದಂಗಳವರು ಸತತ ಸುಮಾರು ವರ್ಷಗಳಿಂದ ರಾಮ ಮಂದಿರ ಕನಸನ್ನು ಕಂಡವರು ಮತ್ತು ಅದಕ್ಕಾಗಿ ಶ್ರಮಿಸಿದವರು. ಈಗ ಅವರು ವೃಂದಾವನಸ್ಥರಾದ ನಂತರ ಎಲ್ಲ ಜವಾಬ್ದಾರಿಗಳನ್ನು ತಮಗೆ ಧಾರೆ ಎಳೆದಿದ್ದಾರೆ. ಜವಾಬ್ದಾರಿಗಳು ಹೇಗಿವೆ, ಕಾರ್ಯಗಳು ಹೇಗಾಗ್ತಾ ಇವೆ?
ಜವಾಬ್ದಾರಿಗಳು ತುಂಬ ಇದ್ದಾವೆ. ನಮ್ಮ ಶಕ್ತಿ ಸಾಮರ್ಥ್ಯ, ಸಮಾಜದ ಎಲ್ಲರ ಸಹಕಾರ ಅದು ಎಷ್ಟು ಉಂಟೋ ಅಷ್ಟು ಆ ಕಾರ್ಯ ಜವಾಬ್ದಾರಿಗಳನ್ನೆಲ್ಲ ನಿರ್ವಹಿಸಲು ನಾವು ಸದಾ ಪ್ರಯತ್ನ ಮಾಡ್ತಾ ಇರ್ತೇವೆ.
ಸ್ವಾಮಿ, ಕೊನೆಯದಾಗಿ ಈಗ ಕೃಷ್ಣ ಜನ್ಮಭೂಮಿಗೂ ಕೂಡ ಇನ್ನೇನು ಕೆಲವೇ ದಿನಗಳಲ್ಲಿ ನಾಂದಿ ಆಡಿದೆ, ನ್ಯಾಯಾಲಯ ಸರ್ವೆಗೆ ಅನುವು ಮಾಡಿಕೊಟ್ಟಿದೆ. ಕೃಷ್ಣಾದ ಆರಾಧಕರಾಗಿ ತಾವು ಕೃಷ್ಣ ಜನ್ಮಭೂಮಿ ಮಥುರಾದ ಬಗ್ಗೆ ಏನು ಹೇಳೋದಕ್ಕೆ ಇಷ್ಟಪಡ್ತೀರಿ? ಅಲ್ಲಿ ಮಂದಿರ ನಿರ್ಮಾಣದ ಕನಸು ಏನಾದರೂ ಇದೆಯಾ?
ಅವಶ್ಯವಾಗಿದೆ. ಇದು ಕೇವಲ ಕೃಷ್ಣಾರಾಧಕರಾಗಿರ್ತಕ್ಕಂಥ ನಮ್ಮೊಬ್ಬರ ಕನಸು ಅಲ್ಲ, ಭಾರತೀಯರೆಲ್ಲರ, ಸನಾತನ ಧರ್ಮಿಗಳೆಲ್ಲರ, ಹಿಂದೂಗಳೆಲ್ಲರ ಕನಸು. ಆ ಕೃಷ್ಣ ಜನ್ಮಭೂಮಿಯು ಕೂಡ ವಿಮೋಚನೆಗೊಳ್ಳಬೇಕು. ರಾಮ ಜನ್ಮಭೂಮಿಯಲ್ಲಿ ಹಾಗೆ ಭವ್ಯವಾದ ಮಂದಿರ ನಿರ್ಮಾಣ ನಡೀತಾ ಇದೆ, ಅದರಂತೆ ಕೃಷ್ಣ ಜನ್ಮಭೂಮಿಯಲ್ಲೂ ನಡೆಯಬೇಕು. ಇಂತಹ ನ್ಯಾಯಾಂಗದ ಈ ತೀರ್ಪನ್ನು ನಾವು ಹೃತ್ಪೂರ್ವಕವಾಗಿ ಸಂತೋಷದಿಂದ ಅಭಿಮಾನದಿಂದ ಸ್ವಾಗತಿಸ್ತಾ ಇದ್ದೇವೆ.